ಗೃಹಲಕ್ಷ್ಮಿ ಯೋಜನೆಯ 11ನೇ ಕಂತು ಬಂತು. 12, 13ನೇ ಕಂತು ಹಣ ಯಾವಾಗ ಬರುತ್ತೆ ತುಂಬಾನೇ ಕಾಯ್ತಾ ಇದ್ದಾರೆ. ಗಣೇಶ ಗೌರಿ ಹಬ್ಬಕ್ಕೆ ಬಾಗಿನ ರೂಪದಲ್ಲಿ ನಾವು ಎರಡೆರಡು ಸಾವಿರ ಒಟ್ಟಿಗೆ 4,000 ಹಾಕ್ತೀವಿ ಅಂತ ಕೂಡ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಹೇಳಿದ್ರು. ಹಾಗಾದ್ರೆ ಬಂತ ಒಟ್ಟಿಗೆ? ನಿನ್ನೆ ಹಬ್ಬ ಆಯ್ತಲ್ವಾ, ಯಾರಿಗೂ ಬಂದಿಲ್ಲ. ಬರೋಕ್ ಹೇಗ್ ಸಾಧ್ಯ? ಹಣನೇ ಬಿಡುಗಡೆ ಆಗಿಲ್ಲ. ಅದ್ರ ಬಗ್ಗೆನೇ ನಿನ್ನೆ ಮೀಡಿಯಾದವರು ಒಂದು ಇಂಟರ್ವ್ಯೂನ ಇಟ್ಟಾಗ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಒಂದಿಷ್ಟು ಮಾಹಿತಿಯನ್ನ ತಿಳಿಸಿದ್ದಾರೆ. ಅದನ್ನ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ನೀವು ಬೇರೆ ಎಲ್ಲಾದ್ರೂ ವಿಡಿಯೋದಲ್ಲಿ ನೋಡಿದ್ರೆ 12, 13ನೇ ಕಂತಿನ ಹಣ ಬಂತು ಅಂತ ದಯವಿಟ್ಟು ಫೇಕ್ ನಂಬಕ್ ಹೋಗ್ಬೇಡಿ. ಯಾಕಂದ್ರೆ ಹಣ ರಿಲೀಸ್ ಆಗಿಲ್ಲ. 11ನೇ ಕಂತಿಂದು 80,000 ಮಹಿಳೆಯರಿಗೆ ಬಂದಿರಲಿಲ್ಲ. ಅದು ಕೂಡ ಟೆಕ್ನಿಕಲ್ ಇಶ್ಯೂಸ್ ಅನ್ನ ಸರಿಪಡಿಸಿ ಇನ್ನು 11,000 ಮಹಿಳೆಯರಿಗೆ ಬರಬೇಕಾಗಿದೆ. ಅಂಡ್ ಇನ್ನ 12 ಮತ್ತೆ 13ನೇ ಕಂತಿನ ಹಣ ಏನು 4,000ದಿಂದ 5,000 ಕೋಟಿ ರೂಪಾಯಿ ಬೇಕು. ಇದನ್ನ ಹಣಕಾಸು ಇಲಾಖೆ ಕೊಡ್ಲಿಕ್ಕೆ ಒಪ್ಕೊಂಡಿದ್ದಾರೆ, ಆದ್ರೆ ಹಣ ಬಿಡುಗಡೆ ಆಗಿಲ್ಲ. ಹಣ ಸಿಗದೆ ನಾವು ಹೇಗೆ ಜನರಿಗೆ ಕೊಡಕ್ಕಾಗುತ್ತೆ ಅಂತ ಒಂದು ಕೊಟೇಶನ್ ರೆಡಿ ಮಾಡಿ ಕಳಿಸಿದೀವಿ. ಎಷ್ಟು ಜನ, ಎಷ್ಟು ಕೋಟಿ ಜನ ಇದ್ದಾರೆ ಈ ಸರಿ ತಗೊಳ್ಳೋರು ಅಂತ. 1 ಕೋಟಿ 23 ಲಕ್ಷ ಮಹಿಳೆಯರು ಇರುವಂತದ್ದು. ಸೊ ಹಾಗಾಗಿ ನಾವು ಕೊಟೇಶನ್ ಎಲ್ಲ ಕಳಿಸಿದ್ವಿ. ಇನ್ನೊಂದು ವಾರದಲ್ಲಿ ಹಣ ಬಿಡುಗಡೆ ಆಗುತ್ತೆ ಅಂತ ಹೇಳಿದರೆ, ಸೊ ಒಂದು ವಾರದಲ್ಲಿ ಹಣ ಬಿಡುಗಡೆ ಆದ್ಮೇಲೆ ನಾವೆಲ್ರಿಗೂ ಕೂಡ ಹಣವನ್ನ ಜಮಾ ಮಾಡ್ಲಿಕ್ಕೆ ಶುರು ಮಾಡ್ತೀವಿ ಅಂತ ಹೇಳಿದ್ರು. ಇದು 12, 13ನೇ ಕಂತಿನ ಹಣ ಒಂದು ಕ್ಲಾರಿಟಿ ಸಿಗ್ಬೇಕು ಅಂತ ಹೇಳಿದ್ದೆ ವಿಡಿಯೋದಲ್ಲಿ. ಸೊ ಯಾರಿಗೆಲ್ಲ ಇನ್ನೂ ಕೂಡ 11ನೇ ಕಂತು ಬಂದಿಲ್ಲ ಅನ್ನುವಂಥವ್ರು ಕಮೆಂಟ್ ಮಾಡಿ ತಿಳಿಸಿ. GST ಬಗ್ಗೆ ಒಂದು ಮಾಹಿತಿ ಕೊಟ್ಟಿದ್ದಾರೆ, ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ವಿಡಿಯೋ ನೋಡಿ, ಅಪ್ಲೋಡ್ ಆಗುತ್ತೆ ನೆಕ್ಸ್ಟ್ ವಿಡಿಯೋ.